ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ. ಕನ್ನಡವನ್ನು ಧಾರಾಳವಾಗಿ ಉಪಯೋಗಿಸಿ, ಉಳಿಸಿ, ಬೆಳೆಸಿ, ಕಲಿಸಿ, ಅದನ್ನು ವೃದ್ಧಿಸಿ, ಅದಕ್ಕೆ ಅನುಕೂಲಕರವಾಗಿ ನಾವೆಲ್ಲರೂ ಆನಂದ ಪಡೋಣ, ಅನುಕೂಲ ಮಾಡಿಕೊಡೋಣ. ಜೈ ಭುವನೇಶ್ವರಿ, ಜೈ ರಾಜರಾಜೇಶ್ವರಿ ಕನ್ನಡ ಮಾತೆ. ಎಲ್ಲಾದರೂ ಇರಿ, ಎಂತಾದರೂ ಇರಿ, ಕನ್ನಡವನ್ನು ಬಳಸಿ, ಕನ್ನಡವನ್ನು ಹೆಮ್ಮೆ ಹೆಮ್ಮೆ ಪಡಿ, ಕನ್ನಡವನ್ನು ಎಲ್ಲರಿಗೂ ಹಂಚಿ, ನಮ್ಮ ಸೌಹಾರ್ದತೆಯನ್ನು, ನಮ್ಮ ಸೌಜನ್ಯತೆಯನ್ನು ಎಲ್ಲರಿಗೂ ತಿಳಿಸಿಪಡಿಸಿ, ಅದನ್ನು ಬೆಳೆಯೋ ಥರ ಮಾಡಿ. ಜೈ ಕರ್ನಾಟಕ, ಜೈ ಭಾರತ ಮಾತೆ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನೋಡಿ, ಇದು ನಮ್ಮ ಕನ್ನಡ ರಾಜ್ಯೋತ್ಸವ ಮಾಡಿರುವಂಥದ್ದು. ನಾವು ಹೊರ ರಾಜ್ಯದಲ್ಲಿದ್ದರೂ ನಮ್ಮ ಕೈಲಿ ಆದಷ್ಟು ಮಟ್ಟಿಗೆ ನಾವು ಕನ್ನಡ ಜ್ಯೋತಿಯನ್ನು ಬೆಳಗಿಸಿದ್ದೀವಿ. ನೀವು ಕೂಡ ಎಲ್ಲೇ ಇರಿ, ಹೇಗೆ ಇರಿ, ಕನ್ನಡವಾಗಿರಿ, ಕನ್ನಡವನ್ನು ಉಳಿಸಿ, ಬೆಳೆಸಿ, ಕಲಿಸಿ, ಅಭಿವೃದ್ಧಿಪಡಿಸಿ, ಎಂದೆಂದಿಗೂ ಕನ್ನಡವನ್ನು ಕಾಪಾಡ್ಕೊಂಡು ಬನ್ನಿ. ಇಲ್ಲಿ ನಾವು ಇವತ್ತು ಒಂದು ಗೆಸ್ಟ್ ಹೌಸಲ್ಲಿದ್ದರೂ ಕೂಡ ಈ ರೀತಿ ನಾವು ಆಚರಣೆ ಮಾಡಿದ್ದೀವಿ. ಎಲ್ಲರೂ ತಪ್ಪದೇ ನಿತ್ಯ ಕನ್ನಡಿಗರಾಗಿ, ನವೆಂಬರ್ ಕನ್ನಡಿಗರಾಗಬೇಡಿ, ನಿತ್ಯ ಕನ್ನಡಿಗರಾಗಿ. ಜೈ ಕರ್ನಾಟಕ. ಧನ್ಯವಾದಗಳು.